So retired S P Nagaraj sir ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ಹೇಗೆ ಹೇಗಿದ್ದೀರಾ?
ಸರ್. ಸರ್ ನಾನು ಚೆನ್ನಾಗಿದ್ದೀನಿ ಸರ್. ಸರ್ ಒಂದೇ ಒಂದು ಸರ್, ನಿಮ್ಮದು I P C three fifty three ಏನು ಹೇಳುತ್ತೆ ಸರ್?
ಹಾಂ ಹೇಳಿ. ಹಾಂ
ಹೊಸ ಇದ್ರ ಪ್ರಕಾರ B N S one thirty two ಏನು ಹೇಳುತ್ತೆ ಸರ್?
ನೋಡಿ, ಯಾರೇ ಕರ್ತವ್ಯದಲ್ಲಿದ್ದಾಗ
ಹಾಂ
ತಮ್ಮ ಕರ್ತವ್ಯಕ್ಕೆ ಧಕ್ಕೆ ತರುವಂತ ರೀತಿ ನಡ್ಕೊಂಡ್ರೆ ಅಥವಾ ಅಡ್ಡಿಪಡಿಸಿದ್ರೆ ಅಥವಾ ಈವನ್ ಅವರಿಗೆ ಆ ರೀತಿಯ ಒಂದು ಪ್ರಭಾವ ಬೀರಿದ್ರೆ ಅದು ಬಹಿರಂಗವಾಗಿ ಸಾರ್ವಜನಿಕವಾಗಿ, ಆಗ ಅದು ಅಪರಾಧ ಅಂತ ಆಗುತ್ತೆ.
ಹ್ಞೂ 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 ಸೊ ಇದು ಅದ್ರೊಳಕ್ಕೆ ಬರುತ್ತಾ ಸರ್?
ಅದು ಬರುತ್ತೆ, ಬಂದೇ ಬರುತ್ತೆ.
ಬಂದೇ ಬರುತ್ತಲ್ಲ ಸರ್?
ಹೌದಲ್ಲಮ್ಮ, ಕೈ ಎತ್ತಿದಾರಲ್ವಾ, ಈ ಇಂಟಿಮಿಡೇಷನ್ ಅಂತ ಹೇಳ್ತಾರೆ.
ಹಾಂ ಹ್ಞೂ
Intimidating a person who is on duty, ಅವರ ಕರ್ತವ್ಯದಲ್ಲಿ ಇದ್ದಾಗ,
ಹ್ಞೂ ಹ್ಞೂ
ಅವ್ರ ಮನೇಲಿದ್ದಾಗೋ ಅಥವಾ ಏನೋ ಮದುವೆಯಲ್ಲಿದ್ದಾಗೋ ಅಲ್ಲ, he was on duty in uniform ಅಂದಾಗ ಈ ಕರ್ತವ್ಯಕ್ಕೆ ಕಾನ್ಸ್ಟೇಬಲ್ ಇರಲಿ, ಇನ್ಯಾರನ ಇರಲಿ, ಇನ್ಯಾರನ ಇರಲಿ, ಅವ್ರಿಗೆ ಬರ್ತದೆ.
ಹ್ಞೂ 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 ಹ್ಞೂ
ಅದೇ ಪ್ರಕಾರ ಇತರೆ ಅದು ಇದಕ್ಕೆ ಅಲ್ಲ, ಕೇಳಿ ಕೇಳಿ ಅದೇ ಪ್ರಕಾರ ಒಂದು ನಿಮಿಷ, ಅದೇ ಪ್ರಕಾರ ಇತರೆ ಅಧಿಕಾರಿಗಳಿಗೂ ಬರುತ್ತೆ.
ಹೊಡಿಲೇಬೇಕು ಅಂತ ಇಲ್ಲ ಸರ್, ಭಯ ಮತ್ತು ಕಿರಿಕಿರಿ ಉಂಟು ಮಾಡುವಂತಹ. ಹ್ಞೂ
ಅಂದ್ರೆ ರೆವಿನ್ಯೂ, ಬೇರೆ ಬೇರೆ ಇಲಾಖೆಗಳಿದಾವಲ್ಲ ಸರ್ಕಾರದಲ್ಲಿ ಅರವತ್ನಾಲ್ಕು,
ಒಂದು ಸ್ವಲ್ಪ ಸೌಂಡ್ ಜಾಸ್ತಿ ಮಾಡಿ ಅವ್ರದ್ದು. ಹ್ಞೂ
ಇತರೆ ಅಧಿಕಾರಿಗಳಿಗೂ ಬರುತ್ತೆ ಬೇರೆ ಇಲಾಖೆಗಳಿಗಾದ್ರೆ.
ಹ್ಞೂ
ಆದ್ರೆ ಇದು ಕಾಗ್ನೈಸಬಲ್ ಮತ್ತೆ ಸೀರಿಯಸ್,
ಹೌದಲ್ಲ ಸರ್?
heinous heinous crime
ಹಂಗಲ್ಲ ಸರ್, ಈಗ ಹಿಂಗೆ ಕೈಯಿಂದ ಹೊಡಿಲೇಬೇಕಾ ಸರ್ ಅಥವಾ?
not necessary. ಹೇಳಿದ್ನಲ್ಲ, intimidation also is an offence.
ಹಾಂ ಸೊ
Intimidation ಅಂದ್ರೆ ಎದುರಿಸೋದು, ಕೈ ಎತ್ತಿದ ಮೇಲೆ ಎದುರಿಸೋದಲ್ಲಮ್ಮ, ಹೊಡಿದೇ ಇರ್ಬೋದು, ತಾಗದೇ ಇರ್ಬೋದು.
ಹ್ಞೂ ಹಾಂ ಅಂದರೆ ಆ ವ್ಯಕ್ತಿಯ ಆ ವ್ಯಕ್ತಿ ಆ ವ್ಯಕ್ತಿಯ ಆ ಒಂದು ಚಲನೆ
ಇಂಟೆನ್ಷನ್ ಅಲ್ಲ, ಕೈ ಎತ್ತೋದು ಯಾತಕ್ಕೆ ಅಲ್ಲ ಮೇಡಮ್, ಕೈ ಎತ್ತೋದು ಯಾತಕ್ಕೆ ಹೇಳಿ?
ಹ್ಞೂ ಹ್ಞೂ ಹೊಡೆಯೋಕ್ಕೆ.
ಹಾ, ಹೊಡಿ ತಾಗದೇ ಇರ್ಬೋದು, ಇವನು ಎಸ್ಕೇಪ್ ಆಗಿರ್ಬೋದು, ಆದ್ರೆ ಇಂಟೆನ್ಷನ್ is very clear.
ಹಾಂ ಹ್ಞೂ ಹ್ಞೂ
ಹಾಗೆ ಅದು ಅಫೆನ್ಸ್
ಆತ ತಾನಿದ್ದಂಥ ಸ್ಥಳದಿಂದ ಒಂದಿಷ್ಟು ಎಡಕ್ಕೆ ಬಲಕ್ಕೆ ಚಲಿಸಿದರೂ ಕೂಡ, ಭಯ ಮತ್ತು ಕಿರಿಕಿರಿ ಉಂಟು ಮಾಡಿದರೂ ಕೂಡ
ನೋಡಿ. ಹ್ಮ್ ಕರೆಕ್ಟ್.
ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ನೂರ ಇಪ್ಪತ್ತೊಂಬತ್ತು ಲಾಗು ಆಗುತ್ತೆ.
ನೂರ ಮೂವತ್ತು ಆಗುತ್ತೆ.
ಆಗುತ್ತಲ್ಲ ಸರ್?
ಮೊದಲು I P ಸಿಲಿ ಮುನ್ನೂರ ಐವತ್ಮೂರು, ಇದರಲ್ಲಿ ನೂರ ಇಪ್ಪತ್ತೊಂಬತ್ತು.
ಹಾಂ, ಮುನ್ನೂರ ಐವತ್ತ್ಮೂರು. ಹಾಂ, ಕ್ರಿಮಿನಲ್ ಫೋರ್ಸ್ ಅಲ್ವಾ ಸರ್?
ಹೌದು, ಕ್ರಿಮಿನಲ್ ಫೋರ್ಸ್, ಇವನ್ ಇಂಟಿಮಿಡೇಷನ್ ಅಂದ್ರೆ ಅದನ್ನೇ ಕ್ರಿಮಿನಲ್ ಫೋರ್ಸ್, ಎದುರಿಸೋದು.
ಹಾಂ ಹಾಂ
ಹ್ಮ್ ಫೋರ್ಸ್ ಅಂದ್ರೆ ಹೊಡೆಯೋದು, ತಳ್ಳೋದು, ಅಡ್ಡ ಹಾಕೋದು, ಆಲ್ this come.
ಅಂದರೆ ಆ ವ್ಯಕ್ತಿ ಆ ವ್ಯಕ್ತಿ ಆ ವ್ಯಕ್ತಿ ಹಾಂ ಅಂದರೆ ಆ ವ್ಯಕ್ತಿಯ ಮೋಷನ್ ಸ್ಟಾಪ್ ಆಗುತ್ತೆ.
ಎಸ್, ಈವನ್ ಪ್ರಿವೆಂಟಿಂಗ್ is ತಡೆ ತಡೆ ಹಾಕೋದು ಕೂಡ ಅಪರಾಧನೇ.
ಸೊ ಹಂಗೆ ಹಾಂ ಸೊ
ತಡೆ ಹಾಕ್ತೀನಿ ಅಂತ ಹೇಳೋ ಎದುರಿಸೋದು ಕೂಡ ಅಪರಾಧನೇ.
ಹಿಂಗಿರುವಾಗ ಸರ್ ಎರಡು ತಿಂಗಳು ಏನು ಯಾಕೆ ವೇಟ್ ಮಾಡ್ತಿದ್ರು ಅಂತ ಕೇಳ್ತಾರಲ್ಲ ಸರ್.
ಹ್ಮ್ ಅದೇ ಈಗ ಏನಾಗುತ್ತೆ, ಯಾವುದೇ ಒಂದು ಆ ರೀತಿ ಆದಾಗ ಒಂದು ಅರ್ಜಿ ಮುಖಾನ ಅಥವಾ ಒಂದು ರಿಪೋರ್ಟ್ ಮುಖೇನ ಅವರು ಕೊಡ್ಬೇಕಿತ್ತು.
ಹ್ಞೂ
ಇವರು ತಡವಾಗಿ ಕೊಟ್ಟಿದ್ದಾರೆ. ತಡವಾಗಿ ಕೊಟ್ಟಾಗೂ ಕೂಡ ಕಾರಣಗಳು ಹೇಳಿ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಞೂ
ಕಾರಣಗಳು ಈ ತರ ಈ ತರ ಇದೆ ಅಂತ ಹೇಳಿದಾಗ ನನ್ನ ಸ್ವಂತ ಕಾರಣ ಆದ್ರೆ ಆಗಿಂದಾಗೆ ಕನ್ಸಿಡರ್ ಮಾಡಿ ಅದನ್ನ ಕ್ಲೋಸ್ ಮಾಡ್ಬೋದು, ಅವ್ರದ್ದು ಕನ್ಸಿಡರ್ ಮಾಡಿದ್ದೀವಿ ಅಂತೇಳಿ.
ಹ್ಞೂ
ಇಲ್ಲಿ ನಾನಾ ಕಾರಣಗಳು ಹೇಳಿದ್ದಾರೆ ನೋಡಿ, ಒಂದು ಎರಡು ಮೂರು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಯಾರ ಮೇಲೆ ಹೇಳಿದ್ದಾರೆ ಅವ್ರ ಮೇಲೆ ಎನ್ಕ್ವೈರಿ ಆಗ್ಬೇಕು.
ಹಾಂ
ಹಲೋ,
ಹೇಳಿ ಸರ್.
ಯಾರ್ಯಾರ ಮೇಲೆ ಏನೇನು ದೂರ ಹೇಳಿದ್ದಾರೆ ಅದೆಲ್ಲ ವಸ್ತುಸ್ಥಿತಿನ ತಿಳ್ಕೊಳ್ಳೋಕೆ ಎನ್ಕ್ವೈರಿ ಆಗ್ಬೇಕು. ಅದಕ್ಕೊಬ್ಬ ಎನ್ಕ್ವೈರಿ ಆಫೀಸರ್ ಮಾಡಬೇಕು.
ಹ್ಞೂ
ಆ ಎನ್ಕ್ವೈರಿಲಿ ಏನ್ ಬರುತ್ತೆ ಅದ್ರ ಮೇಲೆ ಕ್ರಮ ಆಗ್ಬೇಕು.
ಹ್ಞೂ
ಆಮೇಲೆ ಇವರದ್ದು ರಾಜೀನಾಮೆ ಪ್ರಶ್ನೆ ಬರ್ತದೆ. ಈಗ ಇದು ಕೂಡ ಅಂಡರ್ ಸಮ್ ಡ್ಯೂರೆಸ್, ಅಂದ್ರೆ ಒಂದು ಒತ್ತಡದಿಂದ ನಾನು ಕೊಡ್ತಾ ಇದ್ದೀನಿ ಅಂತ. ಯಾರ ಒತ್ತಡ ಇದು?
ಹ್ಞೂ ಹ್ಞೂ
because of on ಡ್ಯೂಟಿಯಲ್ಲಿ ಆದಂತ ಒತ್ತಡ.
ಹ್ಞೂ
ಆ ಒತ್ತಡಕ್ಕೆ ಕಾರಣ ಯಾರು?
ಹ್ಞೂ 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 ಹ್ಞೂ
ಎ ಬಿ ಸಿ ಡಿ ಯಾರೇ ಇರಲಿ ಅವ್ರ ಮೇಲೆ ಎನ್ಕ್ವೈರಿ ಆಗಬೇಕು. ಆಮೇಲೆ ಅದು ಸುಳ್ಳೋ ಸರಿನೋ ಸತ್ಯನೋ ಇನ್ನೊಂದು ನೋಡಿ, ಅದು ಸತ್ಯ ಇದ್ರೆ ಸತ್ಯ ಆದ್ಮೇಲೆ ಕ್ರಮ ಆಗ್ಬೇಕು.
ಹ್ಞೂ
ಇಲ್ಲ ಅದೇನೋ ಉತ್ಪ್ರೇಕ್ಷೆಯಿಂದ ಆಗಿದೆ ಅಥವಾ ಏನೋ ಔಟ್ ಆಫ್ ಇದು they have blown out of proportion ಅಂತ ಹೇಳಿದ್ರೆ ಆ ಥರ ಮಾಡಿದ್ರೆ ಅದು ಕೂಡ ಆಗುತ್ತೆ. ಬಟ್ ಸತ್ಯ ಹೊರಗಡೆ ಬರ್ಬೇಕಂತ ಎನ್ಕ್ವೈರಿ ಆದ್ಮೇಲೆ.
ಇದು ರೈಟ್ ಆಫ್ ಎಂಪ್ಲಾಯಿ ಅಲ್ವಾ ಸರ್? ಅವ್ರು ಯಾರಿದ್ದಾರೆ ಅವ್ರ ಅಧಿಕಾರಿ ಯಾರು?
Exactly exactly see you not only rights of employee, it's in human right.
Right of employee ನನಗೆ. ಹ್ಞೂ
ಯಾಕೆಂದ್ರೆ ಡ್ಯೂ ಪ್ರೋಸೆಸ್ ಆಫ್ ಲಾದಲ್ಲಿ ಕ್ರಮ ಆಗ್ಬೇಕು.
ಹ್ಞೂ
ಇವ್ರ ಅಲಿಗೇಷನ್ ಏನು? ದೂರ್ ತಾನೇ ಅದು.
ಹ್ಞೂ
ದೂರಿನ ಹಿನ್ನೆಲೆಯಿಂದ ಅವರು ರಾಜೀನಾಮೆ ಕೊಡ್ತಾ ಇದ್ದಾರೆ.
ಹ್ಞೂ
ದೂರಿಗೆ ಕಾರಣ ಯಾರು? ಅದನ್ನ ಎನ್ಕ್ವೈರಿ ಆಗ್ಬೇಕಲ್ಲ. ಸಿ, ನ್ಯಾಯ ಎಲ್ಲರಿಗೂ ಒಂದೇ.
ಹ್ಞೂ
ನ್ಯಾಯ ಏನಾದ್ರೂ ಚಿಕ್ಕವರಿಗೆ ಒಂದು, ದೊಡ್ಡವ್ರಿಗೆ ಒಂದು, ಇನ್ನೊಬ್ರಿಗೊಂದು ಅಂತಿದೆಯೇನಾ? All are equal before law.
Sir, ಈಗ ರೆಸಿಗ್ನೇಷನ್ ಇದೆಯಲ್ಲ, ಅದನ್ನು ಎಕ್ಸೆಪ್ಟ್ ಮಾಡಿದ್ರೂ ಒಂದು ಕಷ್ಟ, ಎಕ್ಸೆಪ್ಟ್ ಮಾಡಲಿಲ್ಲ ಅಂತಂದ್ರೂ ಒಂದು ಕಷ್ಟ. ಎಕ್ಸೆಪ್ಟ್ ಮಾಡಿದರೆ ಹೌದು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿ
ಅಕ್ಸೆಪ್ಟ್ ಮಾಡಿದ್ರೆ ಅಕ್ಸೆಪ್ಟ್ ನೋಡಮ್ಮ, ಅಕ್ಸೆಪ್ಟ್ ಮಾಡಿದ್ರೆ ಆ ಕಾರಣಗಳು ನಿಜ ಆಗುತ್ತೆ, ರಾಜೀನಾಮೆ ಅಷ್ಟೇ ನಿಜ ಆಗಲ್ಲ.
ಎಕ್ಸೆಪ್ಟ್ ಮಾಡಲಿಲ್ಲ ಅಂದರೆ ಸರ್
ಹಾಗಾದ್ರೆ ಅದಕ್ಕೇನ್ ಆಕ್ಷನ್? ಅದಕ್ಕೇನ್ ಆಕ್ಷನ್? ಏನೋ ಅಲಿಗೇಷನ್ ಮಾಡಿದ್ರಲ್ಲ ಪತ್ರದಲ್ಲಿ, ರಾಜೀನಾಮೆ ಪತ್ರದಲ್ಲಿ
ಈಗ ಈಗ ಮಾತಾಡಿದಾರಂತೆ, ಅವರು ಕರ್ತವ್ಯಕ್ಕೆ ಹಾಜರಾಗ್ತಾರಂತೆ ಅಂತ ಹೇಳ್ತಿದಾರಪ್ಪ.
ಅವರೇ ಹೇಳಿದಾರಾ?
ಅವ್ರದೇ ವಾಯ್ಸಮ್ಮ ಅದು.
ಅಲ್ಲ, ಅವರು ಹಾಜರಾಗಿದ್ದಾರೆ, ಬಟ್ ಹಾಜರ ಎಕ್ಸೆಪ್ಟ್ ಆಗೋವರೆಗೂ ಹಾಜರಾಗಲೇಬೇಕಲ್ಲ ಸರ್. ಇದೊಳ್ಳೆ ಆಯ್ತು, ಅವ್ರೇನು ಮನೆ ಕುತ್ಕೊಳ್ಳೋಕ್ಕಾಗುತ್ತಾ?
ಹಾಜರಾಗ್ಬೇಕಂತೇನಿಲ್ಲ.
ಹಾಂ
ಈಗ ರಾಜೀನಾಮೆ ಕೊಟ್ಮೇಲೆ ನನಗಿಷ್ಟ ಇಲ್ಲ ಅಂತ ತೋರಿಸ್ಕೋಬೋದಲ್ಲ.
ಹಾಂ
ಹಾಗೇನಾದ್ರು ಅವ್ರಿಗೆ ನಿಜವಾದ ಒಂದು ಉದ್ದೇಶ ಇದ್ರೆ ಹಾಗೆ ಮಾಡ್ಬೋದು.
ಹ್ಞೂ
ಇಲ್ಲ ಅಂದ್ರೆ ಅವರು ಬಂದಿದ್ದಾರೆ ಅಂತ ಹೇಳಿದ್ರೆ ಏನೋ ವಯ ಮೀಡಿಯಾ ಆಗಿರ್ಬೇಕು, ಒಳ್ಳೇದೇ ಅವರ ಭವಿಷ್ಯಕ್ಕೆ.
ಆದರೂ ಬಿಡಿ ಸರ್, ಆದರೂ ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಯಾರೂ ಅವ್ರನ್ನ ಮಾತಾಡ್ಸಿಲ್ವಂತೆ, ಹಿರಿಯ ಅಧಿಕಾರಿಗಳಾಗಲಿ ಅವ್ರ ಪರವಾಗಿ ನಿಂತು ಒಂದು ನೈತಿಕ ಬೆಂಬಲ ವ್ಯಕ್ತಪಡಿಸಿಲ್ಲ ಅಂತ ಅವರು ಪ ಹಾಂ
ನೋಡಿ ಮೇಡಮ್ ನೋಡಿ ಮೇಡಮ್ ನಾನು ಹೇಳೋದು ಇಷ್ಟೇ, ಇವರು ಒಂದು ಹಿರಿಯ ಹುದ್ದೆಯಲ್ಲಿ ಇರೋರೆ, ಒಬ್ಬ ಕಾನ್ಸ್ಟೇಬಲ್ ವಿಚಾರ ಮಾತಾಡ್ತಾ ಇಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ಅಂತೂ ಎಷ್ಟೋ ನೂರಾರು ಸಾವಿರಾರು ಜನ ಕಾನ್ಸ್ಟೇಬಲ್ಸ್ ಅವರ ಕೆಳಗಡೆ ಕೆಲಸ ಮಾಡ್ತಾರೆ.
ಹ್ಞೂ
ನಿಮಗೆ ಈ ತರದ ಒಂದು ಪ್ರಾಬ್ಲಮ್ ಆಗಿದೆ, ಕಾನ್ಸ್ಟೇಬಲ್ಗೊಂದು ಆಗಿದೆ ಅಂತ ಯೋಚನೆ ಮಾಡುವಾಗ ನೀವು ಯಾವ ಪ್ರಮಾಣದಲ್ಲಿ ಕಾನ್ಸ್ಟೇಬಲ್ಗೆ ರಕ್ಷಣೆ ಕೊಡ್ತೀರಿ?
ಹ್ಞೂ ಹ್ಞೂ
ಹಾಗಾದ್ರೆ ನಿಮ್ಗೆ ನೀವು ರಕ್ಷಣೆ ಕೊಡ್ಲಿಕ್ಕೆ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ನೀವೇನ್ ನೀವು ಎಂತ ಅಧಿಕಾರಿ? ನೀವು ಆ ತಕ್ಷಣ ಯಾಕೆ ಏನು
ನೀವೆಂತ ಅಧಿಕಾರಿ ಅಂತಂದರೆ ಅವ್ರು ಎದುರಾಕೊಂಡ್ರದ ಯಾರನ್ನ ಸರ್? ಏನು ಸಾಮಾನ್ಯರ ರಾಧಾಹಿರೇಗೌಡರು ನಾಗರಾಜ್ ಅವ್ರನ್ನ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ?
ಅಲ್ಲಮ್ಮ, ಯಾರನ್ನೇ ಆಗಿರ್ಲಿ
ಹಾಂ ಹಾಂ
ಕಾನೂನು ಪ್ರಕಾರ ತಾನೇ ನೀವು ಮಾತಾಡ್ತಾ ಇದ್ದೀರಾ.
ಹೌದು,
ಕಾನೂನು ಪ್ರಕಾರ ಅಂತಂದ್ರೆ ಏನ್ ಹೇಳುತ್ತೆ? ನಿಮ್ಗೊಂದು ನಮ್ಗೊಂದು ಕಾನೂನು ಇದೆಯೇನಾ?
ಈಗ ಹಂಗೆ ಆಗಿದೆ ಅಲ್ಲ ಸರ್.
ಹಂಗೆ ಆಗಿದ್ರೆ ಅದನ್ನ ನೀವು ಹಿರಿಯ ಅಧಿಕಾರಿಯಾಗಿ ನೀವೇನ್ ಮಾಡ್ತಿದ್ದೀರಾ? ಬೇರೆಯವರಿಗೆ ಉದಾಹರಣೆ ಆಗ್ಬೇಕಲ್ವಾ ನೀವು?
ಸೊ ಅವರು ಅದಕ್ಕೆ ಸರ್ ಈಗ ಇನ್ನೊಂದೇನು ಅಂತಂದರೆ ಭೀಮಪ್ಪ ಗಡಾದಂತ ಅವರು ಈ ವಿಚಾರ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಂಪ್ಲೇಂಟ್ ಕೊಟ್ರಂತೆ.
ನಮ್ಮ ಸರ್ವೀಸಲ್ಲಿ ನೋಡಮ್ಮ, ಒಂದು ಒಂದು ತಿಳ್ಕೊಳ್ಳಿ. ಹ್ಮ್
ಇಲ್ಲ, ನೊಂದ ವ್ಯಕ್ತಿನೇ ಕೊಡಬೇಕು, ನಿಮ್ಮ ದೂರು ನಾವು ತಗೊಳ್ಳಲ್ಲ ಅಂತ ಪೊಲೀಸರು ದೂರು ತಗೊಳ್ಳಿಲ್ವಂತೆ.
ಹೌದು, ಇದು ಈಗ ಏನ್ ಪ್ರಾಕ್ಸಿ, ಈಗ ನಿಮ್ಗೆ ಏಟು ಬಿಡ್ತಿದ್ರೆ ನಿಮ್ಗೆ ಪ್ರಾಕ್ಸಿ ಇನ್ನೊಬ್ರು ಬರ್ತಾರೇನಾ?
ಹ್ಞೂ
ಏಟ್ ತಿಂದವನು ಹೇಳ್ಬೇಕಲ್ವಾ ಯಾರು ಹೊಡೆದ್ರು ಎಲ್ಲಿ ಹೊಡೆದ್ರು ಅಂತ.
ಹೌದೌದು.
ಬದುಕಿದಂತಾನೆ ಅವನು.
ಹ್ಞೂ
ಒಂದು ವೇಳೆ ಅವನಿಲ್ಲ ಮೇಲೆ ಹೋಗ್ಬಿಟ್ಟಿದ್ದಾನೆ ಅಂದ್ರೆ ಆವಾಗ ಇನ್ನೊಬ್ರು ಬರ್ಬೋದು, ದೂರ್ ಕೊಡ್ಬೋದು, ಈ ತರ ಈ ತರ ಸಂದರ್ಭಗಳು ಸಾಕ್ಷಿಗಳನ್ನು ಒದಗಿಸಿ ಕೇಸನ್ನ ಮುಂದುವರಿಸ್ಬೋದು. ಇಲ್ಲಿ ಪ್ರತ್ಯಕ್ಷ ಇದಾರಲ್ಲ, ಯಾರವರು?
ಆಲ್
Is also a law enforcing agency, ಒಂದು ಹಿರಿಯ ಅಧಿಕಾರಿ.
ಹ್ಞೂ ಹ್ಞೂ
ಹಾಗಾದ್ರೆ ಅವ್ರ ನಡತೆ ಹೀಗಾದ್ರೆ ಇನ್ನ ಬೇರೆಯವ್ರ ಕತೆ ಏನು? ಯಾವ ರೀತಿ ಇಂಥ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಅವ್ರನ್ನ ಸರಿಯಾಗಿ ನಡೆಸ್ಕೊಳ್ತಾರೆ, ಅವ್ರಿಗೆ ಒಂದು ಭರವಸೆ ಕೊಟ್ಟು ಕೆಲಸ ತೆಗೆದುಕೊಳ್ ತೆಗೆದುಕೊಳ್ತಾರೆ?
ಕರೆಕ್ಟ್
ಇದು ಮುಖ್ಯ.
ಕರೆಕ್ಟ್.
ಇಲ್ಲಿ ಮುಖ್ಯಮಂತ್ರಿಗಳಾಗಿ ಹೇಳಿದ್ರು ಈಗ ಹೇಳಿದ್ರು ಅದು ಬೇರೆ ಸೆಕೆಂಡ್ರಿ.
ಸರಿ ಸರ್,
ಅವ್ರೇನೋ ಕೋಪದಲ್ಲಿ ಹೇಳಿರ್ಬೋದು ಆ ವಯಸ್ಸಿಗೆ, ಅದಕ್ಕೆ ನಾವು ಮನ್ನಣೆ ಕೊಡ್ಬೇಕಾಗುತ್ತೆ ಕೆಲವು ಸಾರಿ.
ಏನೇ ಆಗಲಿ ಸರ್, ಪೊಲೀಸ್ ಆಯುಕ್ತರಂತವರು ಸಿ ಎ ಟಿಗೆ ಹೋಗ್ತಾರೆ.
ಒಂದು ವೇಳೆ ಆಗಿಲ್ಲ ನಿಮ್ಗೆ, ಸಾರಿ,
ಈಗ ಆಯುಕ್ತರಂತವರು ಸಿ ಎ ಟಿಗೆ ಹೋಗ್ತಾರೆ ಸರ್.
ಆಯುಕ್ತರಿಗಿಂತ ಈಕ್ವಲ್ ಇವ್ರು, ಅವರು ಕೂಡ ಈಕ್ವಲ್ ಹಿರಿಯ ಅಧಿಕಾರಿ ಅಮ್ಮ,
ಹ್ಞೂ
ಅವರು ಕೂಡ ಹಿರಿಯ ಅಧಿಕಾರಿನೇ. ಒಂದು ಎಸ್ ಪಿ ಅಂದ್ರೆ ಸಾಮಾನ್ಯ ಅಲ್ಲ.
ಒಬ್ಬರನ್ನ ಸಸ್ಪೆಂಡ್ ಮಾಡೋ ಪವರ್ ಇಲ್ಲೇನಾ ಅವರಿಗೆ?
ಐತೆ.
ಎಸ್ ಪಿಗೆ ಒಬ್ಬರನ್ನ ಅಮಾನತು ಪಡಿಸೋ ಅಧಿಕಾರ ಇಲ್ವಾ?
ಆಲ್ ರೈಟ್, ಓಕೆ.
ಅವ್ರನ್ನ ಕೆಲಸದಿಂದ ತೆಗೆಯೋ ಅಧಿಕಾರ ಇಲ್ವಾ?
ಹ್ಞೂ
ಪ್ರೂವ್ ಆದ್ರೆ ಆಗಿದ್ದ ಮೇಲೆ ಅವ್ರು ಯಾಕೆ ಬಿಹೇವ್ ಮಾಡಿಲ್ಲ ಸರಿಯಾಗಿ?
ಹ್ಞೂ ಓಕೆ sir,
ಇಲ್ಲಿ ಪ್ರಶ್ನೆ ಬರೋದು ಮೂಲಭೂತವಾಗಿ ಅದು.
okay okay thank you sir Nagaraj sir, ಇಷ್ಟೊತ್ತು ತಾವು Guarantee News ಜೊತೆ ಮಾತಾಡಿದ್ರಿ.